Hi Suryakant,
Hello Sujatha, how are you?
ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನನಗೇನಾಗಿದೆ ಸುಜಾತ, ಸರ್ಕಾರಿ ಸಂಬಳ ತಿಂದು ಗುಂಡ್ಕಲ್ಲಾಗಿದ್ದೀನಿ.
ಅಂದ್ಹಾಗೆ ನಮ್ಮ ಅಣ್ಣ ಹೇಗಿದ್ದಾರೆ?
ನಿಮ್ಮಣ್ಣ ಈ ಸದ್ಯ ಹುಲಿ ಸುಜಾತ, ಹುಲಿ.
ಅದಕ್ಕೆ ಕಾರಣ ನೀವೇ ಅಲ್ಲವೇ?
ಯಾರು ಯಾರಿಗೂ ಕಾರಣ ಅಲ್ಲ ಸುಜಾತ, ಅದು ಈ ಲೋಕ ಸೃಷ್ಟಿಯ ನಿಯಮ ಅಷ್ಟೇ. ನಿಮ್ಮಣ್ಣ ನನ್ನಲ್ಲಿಟ್ಟಿರುವ ನಂಬಿಕೆ ಅಷ್ಟೇ. ಅಂದಾಗೆ ಬಸ್ ಸ್ಟ್ಯಾಂಡ್ ವರೆಗೂ ಕಾರ್ ಡ್ರೈವರ್ ಬರ್ಲಿಲ್ಲವೇ?
ಬಂದಿದ್ದ, ಕಾರ್ ಏನೋ ಕೆಟ್ಟ ಹೋಯ್ತು ಅಂತ ನಡೆದುಕೊಂಡು ಬಂದೆ.
ಛೇ ಛೇ ಛೇ, ಎಂತ ಕೆಲಸ ಮಾಡಿಬಿಟ್ಟ ಡ್ರೈವರ್.
ಕಾರ್ ಕೆಟ್ರೆ ಆ ಡ್ರೈವರ್ ಕೂಡ ಏನ್ ಮಾಡ್ಬೇಕು?
ಕಾರ್ ಕೆಟ್ರ ಅಮ್ಮವ್ರ ಅಷ್ಟೇ ಯಾಕ್ರಿ, ಆ ಮಿನಿಸ್ಟರ್ ಸುದ್ದ ನಡ್ಕೊಂಡ್ ಬರ್ಬೇಕ್ರಿ, ಮಿನಿಸ್ಟರ್ ಸುದ್ದ.
ಶಟಾಪ್, ಗೌಡ್ರ ತಂಗಿ ಅಂದ್ರೆ ಏನಂತ ತಿಳಿದಿದ್ಯಾ?
ಸೀಟ್ಗೆ ಯಾಕೆ ಬರ್ತಾರಿ ಸಾಹೇಬ್ರ? ಏನೋ ಮಾತಿ ತಪ್ಪು ಬಂತು ಅನ್ನಿ ಅನಬೇಡ ಅಂದ್ರೆ ನಾವ್ಯಾಕೆ ಅನ್ನಕೋಣು?
ಏ ಡ್ರೈವರ್, ನಿನ್ನ ಕೆಲಸ ಎಷ್ಟಿದೆಯೋ ಅಷ್ಟು ನೀನ್ ಮಾಡು.
ಅಷ್ಟ ಮಾಡ್ತಾವ್ರಿ ಬಾಯಾರ, ಅಷ್ಟ ಮಾಡ್ತಾವ್ರ. ಹೆಚ್ಚಿನ ಸುದ್ದಿ ನಮಗೆ ಅದ್ಬೇಕು, ನೀವು ಎಷ್ಟು ಮಾಡ್ತೀರಿ ಅಷ್ಟ ಮಾಡೋರ್ರಿ.
ಏನದು
ಕೆಲಸ ರೀ ಬಾಯಾರ, ಕೆಲಸಾರ. ವರ್ಕ್ is worship, ಕಾಯಕವೇ ಕೈಲಾಸ ಅಂತ ನಮ್ಮ ಅಣ್ಣ ಬಸವಣ್ಣವ್ರು ಹೇಳಿದಾರ. ಅದ್ರಂತ ನಡ್ಕೋದು ಈ ಡ್ರೈವರ್ಗಳ ಕೆಲಸ ರೀ, ಡ್ರೈವರ್ಗಳ ಕೆಲಸ.
ಮಾತಿನಲ್ಲಿ ಬಲು ಚತುರ ನೀನು.
ಮಾಪ್ ನನ್ನ ಮಕ್ಳು ಸಿಕ್ಕರೆ ಬಿಟ್ಟು ಬಿಡ್ತಾರ ಅಂತ ಹೇಳ್ರಿ, ಅಲ್ಲೇ ಹಾಕಿಟ್ಟು ಬಗದಾರ. ಹೋಲ್ ಬಿಡ್ರಿ ಬಾಯಾರ, ಇದ ಖುಷಿ ಒಳಗ ನಮ್ಮ ಗೌಡ್ರ ಊರಿಗೆ ಬಂದಿರಿ. ಇವೇನಾರ ಕೊಟ್ಟು ಬಿಡ್ರಲ್ಲ, ನಾವು ಅಂತ ಪಾರ್ಟಿ ಮಾಡ್ತೇವ.
ನಾನ್ ಕೊಡ್ತೀನಿ, ಮೊದಲು ನೀನು ಹೋಗು.
ಆಯ್ತು ಆಯ್ತು, ಬರ್ರಿ ನೀನು.
ಹಾ ಸುಜಾತ, ಚೇತು ಮಾಮನ್ ಬುಲೆಟ್ ಇದೆ, ಮನೆಯವ್ರಿಗೂ ಡ್ರಾಪ್ ಮಾಡ್ತೀನಿ, ನಡೆ ಹೋಗೋಣ.
ಸರಿ ಸೂರ್ಯ, ನಡೆ ಹೋಗೋಣ.
ನಿಲ್ಲು ಸುಜಾತ, ಅವಸರವೇಕೆ? ನನ್ನನ್ನು ನೋಡಿದರೆ ನಿನಗೆ ಆಸೆ ಆಗುವುದಿಲ್ಲವೇ?
ಅಂದ್ರೆ ಈ ನಿಮ್ಮ ಮಾತಿನ ಅರ್ಥ?
ಹಾಗೆಂದರೆ ಹೇಗೆ ಸುಜಾತ? ಯೌವನ ತುಂಬಿದ ಕಾಲೇಜು ಕಣ್ಣೆ, 18ರ ಬಾಲೆ ನೀನಿರುವಾಗ ಆಸೆ ಆಕಾಂಕ್ಷೆ ಇರುವುದಿಲ್ಲವೇ?
ಮಾತಿನಲ್ಲಿ ಬಲು ತುಂಟರು ನೀವು. ಆದ್ರೆ ಪ್ರೀತಿ ಮಾಡೋಕ್ಕಿಂತ ಮುಂಚೆ ನಿಮ್ಮ ನೋಡಿದ್ರೆ ನನಗೆ ತುಂಬಾನೇ ಭಯವಾಗುತ್ತೆ.
ಹಾಗಾದರೆ ನನ್ನ ಪ್ರೀತಿ ಒಪ್ಪಲಾರದೆ ನಿನ್ನ ಮನ?
ಛೇ ಛೇ, ಯಾವಾಗ ನೀವು ನನ್ನ ಕೈ ಹಿಡಿದ್ರು ಆವಾಗಲೇ ನಾನು ನಿಮ್ಮನ್ನು ಪ್ರೀತಿಸುತ್ತಿರುವೆ.
ಹಾಗಾದರೆ ಸುರಿಸುವೊಂದು ಸುಮಧುರ ಸಂಗೀತವ.
ಹಾಗೆ ಆಗಲಿ.
ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ನನಗಾಗಿ ಆ ದೈವ ನಿನ್ನ ಪಡೆದು ಬಂದನಲ್ಲೇ, ನನಗಾಗಿ ಆ ದೈವ ನಿನ್ನ ಪಡೆದು ಬಂದನಲ್ಲೇ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ. Love is a propose. Love is a death. Love is a God. Love is a better than life. Love is a better than life. ನಿನಗಾಗಿ ಆ ದೈವ ನಿನ್ನ ಪಡೆದು ಬಂದನಲ್ಲೇ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ. ಹೋಗ್ಯಾರ ಹೋಗ್ಯಾತ್ರಿಪ್ಪ.
ಏನ ನೀವ ಹಿಂಗ್ ಮಾಡಿದ್ರೆ ಹೆಂಗ?
ಮಗಡ ಮಾಪತಿ ಅಂತ ತಿಳ್ಕೊಂತೀರ, ಕಾರ್ ಕೆಟ್ಟ ಕಸ ಆ ಗೌಡನ ತಂಗಿನ ನಡೆಸ್ಕೊಂತ ಬನ್ನಿ. ನೀವಿಬ್ರು ಮಜಾ ಮಾಡಿ ಅಲ್ಲೇ ಹೊಡ ಚಾ ಇದು ಮಾಡಿ ಚಕ್ಕಂದಾಡಿ ಹೋದ್ರ ನಾನು ನನ್ನ ಚಾಂದ್ರಿ ಜೋಡಿ ಚಕ್ಕಂದಾಡಿ ಮಜಾ ಮಾಡಿ ಬರ್ತಾನ. ರೊಕ್ಕ ಅಂತೂ ಕೈಗೆ ಸಿಕ್ಕಾವ, ಮಜಾ ಮಾಡಿ ಬರ್ತಾನ. ಒಂದರ ತಿನ್ನು ಮಾರಾಯ, ಒಂದರ ತಿನ್ನ. ಪಾಪ ರವಿರಾಜ ಬಡವರ ಬಂಧು ಆಗಿ ಧರ್ಮ ಸಿಂಧು ಆಗಿ ಈ ಊರಿಗೆ ಹುಲಿ ಅಂತಿದ್ದವ. ಇಂಥವ್ರಿಗೆ ಈ ಸ್ಥಿತಿ ತಂದಿಟ್ಟ ಗೌಡ. ಅಂಥವ್ರಿಗೆ ಈ ಸ್ಥಿತಿ ತಂದ ನಮ್ಮಂತ ಕುತ್ತರ್ದ್ರೆ ಕುಲ್ಗಡಿಗಳಿಗೆ ಏನ್ ಮಾಡ್ಯಾನು? ಏ ರವಿರಾಜ, ನಿನ್ ಈ ಕಷ್ಟ ನೋಡಕ್ಕ ನನ್ಗೆ ಆಗೋತ. ನನ್ನ ಕಾರ್ ಗಾಡಿ ಐತಿ, ನನ್ನ ಕಾರ್ ಗಾಡಿ ಕರ್ಕೊಂಡು ಹೋಗ್ಕನು ಬಾ ಹೋಗೋಣ.
ಕಾರ್ಗಡಿ ನನಗೆ ಕಾರ್ಗಡಿ ತಂದಿದ್ಯಾ? ನಾನು ಹತ್ತಂಗಿಲ್ಲ.
ಹೋಗೋಣ ನಡಿ ಹೋಗೋಣ. ನಿನ್ನ ಕರ್ಮ ನನಗ ನೋಡಕ್ ಆಗೋದಿಲ್ಲ, ಅದಕ್ಕ ನಿನ್ನ ನನ್ನ ಕಾರ್ ಗಾಡಿ ಕರ್ಕೊಂಡು ಹೋಗ್ಕೊಂಡು ನಡಿ.
I ಕಾರ್ಗಡಿ ನಾನು ಬರಲ್ಲ, ನೀನೇ ಹೋಗು.
ಪಾಪ ರವಿರಾಜ ಇಂಥವ್ರಿಗೆ ಈ ಸ್ಥಿತಿ ತಂದಿಟ್ಬೇಕ, ನಮ್ಮಂಥವ್ರಿಗೆ ಏನ್ ಬಿಡ್ತಾನ್ರಿ ಆ ದೇವ್ರ? ನಮಗೂ ಆ ಗೌಡನ ಕರ್ಮದ ಕಾಂಡ ತುಂಬಿ ತುಳ್ಕಾಕತೈತಿ, ತುಂಬಿ ತುಳ್ಕಾಕತೈತಿ. ಇಂದ ಇವ್ರಿಗೆ ಬರ್ತೈತಿ, ನಾಳೆ ಅವ್ರಿಗೂ ಬರೋದನ. ಒಬ್ಬ ಅತ್ತಿಗೆ ಬಂದು ಒಂದ್ ಕಾಲಾರ ಸೊಸಿಗೊಂದ್ ಕಾಲ್ ಬರ್ಲೇಬೇಕ. ನಂಗಿದ್ರು ದುಡ್ಡಂತೂ ಬಂದೈತೆ, ಮಜಾ ಮಾಡಿ ಇದನ್ನ ಮಾಡಿ ಬೆಳಗಾವ್ ಮಾಡಿ ಆಮೇಲೆ ಹೋಗೋಣ. ಹೆಂಗಿದ್ರು ಕಾರ್ ಕೆಟ್ಟೈತಂತ ಹೇಳೇ ಬಿಟ್ಟಾರ ಸುಳ್ಳ. ಬರ್ತಾ ನೀನು.
ಆತಲ್ಲಿ ಕೊನೆಗೊಮ್ಮೆ ಭೇಟಿಯಾಗುವುದು ಗೆಳೆಯ, ಆತಲ್ಲಿ ಕೊನೆಗೊಮ್ಮೆ.
ಹೇ ದೇವ ಜಗಜ್ಯೋತಿ ಬಸವೇಶ್ವರ, ಕೇಳಲಾರೆಯ ತಂದೆ ಈ ಬಡವನೊಡಲಿನ ಕನಿಕರದ ಕೂಗನ್ನು. ಮನೆ ಎತ್ತರ ಬೆಳೆದು ನಿಂತಿರುವ ನನ್ನ ಸಹೋದರಿಯನ್ನು ಮದುವೆ ಮಾಡಲಾಗದೆ ಮನೆಯಲ್ಲಿಟ್ಟುಕೊಂಡು ಮೂಕನಾಗಿ ಕುಳಿತಿರುವ ಈ ಬಡವನ ಬಾಳು ಕಣ್ಣೀರಿನ ಗೋಳಾಗಿದೆ. ಹಣದಾಸೆಗೆ ಮೋಸ ಹೋಗಿರುವ ಈ ಬಂಡ ಸಮಾಜದಲ್ಲಿ ನನ್ನ ತಂಗಿಯ ಕರಿಮಣಿ ಸರವು ಕಟ್ಟಲು ವರನು ಸಿಗಲಾರನೆ ದೇವಾ, ಸಿಗಲಾರನೆ. ತಂದೆ, ಈ ಕಂದನ ಬಂಧುವೆ, ನಿನ್ನಲ್ಲಿ ನಾನು ಶಿರವಾಗಿ ಬೇಡಿಕೊಳ್ಳುವುದೊಂದೇ, ನನ್ನ ತಂಗಿಯ ಕೊರಳಿಗೆ ಮಾಂಗಲ್ಯ ಭಾಗ್ಯವನ್ನು ಕರುಣಿಸು ಎಂದು. ಈ ತಂಗಿಯ ತಾಳೆಗಾಗಿ ಈ ಭಕ್ತನ ರಕ್ತ ವ್ಯರ್ಥವಾದರೂ ಚಿಂತೆಯಿಲ್ಲ, ಒಟ್ಟಿನಲ್ಲಿ ನನ್ನ ತಂಗಿ ಮುತ್ತೈದೆಯಾಗಬೇಕು ತಂದೆ, ಮುತ್ತೈದೆಯಾಗಬೇಕು. ತಂಗಿ ಜ್ಯೋತಿ.
ಮಹದೇಶ್ವರ
ಯಾಕಣ್ಣ?
ತಂಗಿ, ನಾನು ನೀರು ತುಂಬಿಕೊಂಡು ಬರ್ತೇನೆ, ಮನೆ ಕಡೆ ಜೋಪಾನವಮ್ಮ.
ಆಯ್ತಣ್ಣ.
ಇರುಳಲ್ಲಿ ನಿನ ಗುಣಗಾನ ಮನದೇವ ಬಾಗೇಶ್ವರನೇ ಇರದಯ್ಯ ನಲ್ಲಿ ಪ್ರಾಣ. ಇರುಳಲ್ಲಿ ನಿನ ಗುಣಗಾನ, ಹಗಲಲ್ಲಿ ನಿನಗೆ.